ಹ್ಞೂ ಮೈಕಿಲ್ಲ, ಮೈಕ್ ಕೊಡ್ತಾರೆ. ಕವರ್ ಮಾಡು, ಸುತ್ತ ಕವರ್. ಹಾಂ ಹಾಂ, ಕವರ್ ಕವರ್ ಆ ಕಡೆ ಆ ಕಡೆ. ಹಾಂ, ಎಲ್ಲ ಇಲ್ಲಿ
ಇರ್ತಕ್ಕಂಥದ್ದು. 2/2/2025ರಂದು ನಾವು ನಿಮ್ಮ ಒಂದು ಶಾಲೆಯಲ್ಲಿ ಭೇಟಿ ನೀಡಿದ್ವಿ. ಇವತ್ತು ಗ್ರಾಮ ಸಭೆ ಅಂದ್ರೆ 3/2/2025ರಂದು ಗ್ರಾಮ ಸಭೆ.
ಹಾಂ, ತಗ ಕವರ್ ಮಾಡ್ತೀಯ.
ಅಂದ್ರೆ ನಾವು 4 ದಿನಗಳ ಕಾಲ ನಿಮ್ಮ ಒಂದು ಶಾಲೆಯಲ್ಲಿ ಭೇಟಿ ನೀಡಿದ್ವಿ.
ನಾಲ್ಕು ಮಾತಾಡ.
ಎಷ್ಟು ಮಕ್ಕಳು ಇರ್ತಕ್ಕಂಥದ್ದು ಒಂದು 24, 25ನೇ ಸಾಲಿನಲ್ಲಿ ಎಷ್ಟು ಮಕ್ಕಳು ನಿಮ್ಮ ಒಂದು ಶಾಲೆಯಲ್ಲಿ ಹಾಜರಿರ್ತಕ್ಕಂಥದ್ದು, ಹಾಜರಿರ್ತಕ್ಕಂಥ ಮಕ್ಕಳಲ್ಲಿ ಎಷ್ಟು ಮಕ್ಕಳು ಈ ಶಾಲೆಗೆ ಬಂದಿರ್ತಕ್ಕಂಥದ್ದು, ಆಮೇಲೆ ಇರ್ತಕ್ಕಂಥ ಮಕ್ಕಳಲ್ಲಿ ಎಷ್ಟು ಜನ ಮಕ್ಕಳು ಊಟ ಮಾಡಿ ಹೋಗ್ತಕ್ಕಂಥದ್ದು, ಆಮೇಲೆ ಇಲ್ಲಿರ್ತಕ್ಕಂಥವ್ರು ಎಷ್ಟು ಅಂತ ಅಂಥವ್ರು ಕೂಡ ನಾವು ಸಾಮಾಜಿಕ ಪರಿಶೋಧನಾ ರೀತಿಯಲ್ಲಿ ನಾವು 4 ದಿನಗಳ ಕಾಲ ಭೇಟಿ ನೀಡಿದ ಸಂದರ್ಭದಲ್ಲಿ ನಿಮ್ಮ ಒಂದು ಶಾಲೆಯಲ್ಲಿ ಬಂದು ಆಮೇಲೆ ತರಗತಿವಾರು ಕೂಡ ನಾವು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಮಧ್ಯಾಹ್ನ ಉಪಹಾರ ಯೋಜನೆ ಆಗಿರ್ಬೋದು, ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆ, ಇವೆರಡು ಮಕ್ಕಳಿಗೋಸ್ಕರನೇ ಬಂದಿರತಕ್ಕಂಥ ಯೋಜನೆ.
ಬ್ರೇಕ್ ಒಂದು ಫೋನ್ ಕೊಟ್ಟರು ಮಾತಾಡ. ಅಲ್ಲ ಮಂಜಾನ ದೀಪಕ ಅಲ್ಲಿಂದ ತಗೋಣ ದೊಡ್ಡ.
ಯಾಕಂತಂದ್ರೆ ಮುಖ್ಯವಾಗಿ ಶಾಲೆಯಿಂದ ವಂಚಿತರಾಗ್ಲಾರ್ದಂಗೆ ನೋಡ್ಕೊಳ್ತಕ್ಕಂಥ ಉದ್ದೇಶದ ಮೇಲೆ ಶಾಲಾ ಮಕ್ಕಳ ದಾಖಲಾತಿ ಹೆಚ್ಚಿಸಲಿಕ್ಕೆ ಏನೇನು ಪ್ರಯತ್ನ ಮಾಡ್ತಿದ್ರಲ್ಲ, ಈ ಒಂದು ಸಂಬಂಧಪಟ್ಟಂತೆ ಮಧ್ಯಾಹ್ನ ಉಪಹಾರ ನೀವು ಇಲ್ಲೇ ಇದ್ದು ಇಲ್ಲೇ ಊಟ ಮಾಡಿ ಇಲ್ಲೇ ಶಾಲೆ ಬಿಟ್ಟರೆ ನೀವು 9:30 10 ಗಂಟೆಗೆ ಬಂದ ಮೇಲೆ 5 ಗಂಟೆಗೆ ಹೋಗ್ತೀರಲ್ಲ, ಹೌದಾ ಇಲ್ಲ?
ಡಿಮೆಂಟ್ಸ್ ಬರ್ಕೊಡು. ಏನು ಸರ್ ಡಿಮೆಂಟ್ಸ್ ಸರ್.
ಎಲ್ಲರೂ ಅಷ್ಟೇ ಅಲ್ಲ ಹೋಗೋದು. ನಿಮಗೆ ಇಲ್ಲಿ ಪ್ರತಿದಿನ ಹಾಲು ಕೊಡ್ತಾರೆ, ಊಟನೂ ಕೊಡ್ತಾರೆ, ಮೊಟ್ಟೆನೂ ಕೊಡ್ತಾರೆ, ಶೇಂಗಾ ತಿಪ್ಪೆನೂ ಕೊಡ್ತಾರೆ. ಆಮೇಲೆ ಒಳ್ಳೆ ವೆಜಿಟೇರಿಯನ್ ಕೊಡ್ತಕ್ಕಂಥದ್ದು. ಇಲ್ಲಿ ನಾವು ನೋಡ್ಬೇಕಾಗಿಲ್ಲ ನಮಗೆ ಇರೋದ್ರಿಂದ ನೀವು ಮಕ್ಕಳು ಇಷ್ಟೇ ಮಾಡ್ಬೇಕಾಗಿರೋದು, ನೀವು ಕಲಿತಕ್ಕಂಥದ್ದು ಬಿಟ್ರೆ ಬೇರೆ ಇನ್ನೇನು ಮಾಡ್ಬೇಕಾಗಿಲ್ಲ. ಅರ್ಥ ಆಯ್ತಾ ನಿಮ್ಗೆ? ಗಲಾಟೆ ಮಾಡೋದು
ಕೇಳಿ ಗಲಾಟೆ ಮಾಡಿ ಕೇಳಿಸ ಹೇಳಲ್ಲ ಗಲಾಟೆ.
ಈಗ ನಿಮಗೆ ನಿಮ್ಮ ಮನೆಯಿಂದ ತಂದೆ ತಾಯಿಗಳು ಸಂಜೆ 6 ಗಂಟೆಯಿಂದ ಬೆಳಗ್ಗೆ 9 ಗಂಟೆ ತನಕ ನೀವು ಅಲ್ಲೇ ಇರ್ತೀರಿ. 10 ಗಂಟೆಯಿಂದ 5 ಗಂಟೆವರೆಗೆ ನಿಮ್ಮ ಶಾಲೆಯಲ್ಲಿ ಇರ್ತಾರೆ. ನೀವು ಹಿಂದೆ ಮಕ್ಕಳನ್ನು ನೀವು ಇಲ್ಲಿ ಏನು ಕಲ್ತಿದ್ದೀರಲ್ಲ, ಇದೇ ಕಲ್ತಿದ್ದೆ ನಿಮ್ಮ ಏನು ಶಿಕ್ಷಕರಿಗೆ, ಅದೇ ನೀವು ಏನು ಫಲಿತಾಂಶ ಹೆಚ್ಚಲಿಕ್ಕೆ ಏನೇನು ಇವೆಲ್ಲ ಸ್ಕೀಮ್ ಬಂದಿದಾವಲ್ಲ, ಇವೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಿಮ್ಮ ಗುರುಗಳಿಗೆ ನೀವು ಗುರು ಕಾಣಿಕೆ ಕೊಟ್ಟಂಗೆ ನೀವು ಎಷ್ಟು ಓದಿ ಮುಂದಿನ ದಿನಗಳಲ್ಲಿ ಓದ್ತೀರಲ್ಲ, ಕಲ್ತು ಹೋದ್ಮೇಲೆ ನಾವು ಈಗ ಇಲ್ಲಿ ಸೇವೆಗೆ ಬಂದಿದ್ವಿ ಅಂದ್ರೆ ನಮ್ಮ ಗುರುಗಳ ಜೊತೆ ಕುಂತ್ಕೊಂಡು ಬಂದಿದ್ವಿ ಅಂತಂದ್ರೆ ನಾವು ನಮ್ಮ ಗುರುಗಳಿಗೆ ಎಷ್ಟು ಮರ್ಯಾದೆ ಕೊಟ್ಟಂಗಂತ ನೀವು ಫಸ್ಟ್ ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂತಂದ್ರೆ ಪೋಷಕರಾದ್ರೂ ಅಷ್ಟೇ, ಯಾಕಂತಂದ್ರೆ ನಿಮ್ಮ ಮಕ್ಕಳು ಇಲ್ಲಿಂದ ಬಂದ ತಕ್ಷಣ ಶಾಲೆಗೆ ಉಪಯೋಗ ಗೌರ್ಮೆಂಟ್ ಅಂತ ಅಲ್ಲ, ನೀವು ಅಲ್ಲಿ ಬಿಟ್ಟ ಮೇಲೆ ನಿಮ್ಮ ಶಾಲೆಯಲ್ಲಿ ಏನು ಕಲ್ತ್ಕೊಂಡ್ಬಂದ್ರು ಅದನ್ನ ನೀವು ರಿವೈಸ್ ಮಾಡಿಸ್ರಿ ಮನೆಯಲ್ಲಿ. ಈಗ ಶಾಲೆಯಲ್ಲಿ ಟೀಚರ್ಸ್ ಕೆಲವು ಹೇಳಿದ್ ಗೊತ್ತಾಗಿಲ್ಲ ಅಂತಂದ್ರೆ ಅಲ್ಲಿ ಬರ್ಕೊಂಬಂದು ತಿರ್ಗಾ ಬೆಳಗ್ಗೆ ಮಾರ್ನಿಂಗ್ ಬಂದಾಗ ಅವರು ಮತ್ತೆ ಏನು ಗೊತ್ತಾಗಿಲ್ಲ ಅಂತಂದ್ರೆ ಅದನ್ನ ಕಲಿಸ್ತಾರೆ. ಇಲ್ಲಿ ಇವೆಲ್ಲ ಸೌಲಭ್ಯ ಕೊಡ್ತಕ್ಕಂಥದ್ದು ನಿಮ್ಮ ಸ್ಟ್ರೆಂತಿಗೋಸ್ಕರ. ನಿಮಗೆ ಏನ್ ಕೊಡ್ತಾರೆ? ಎಲ್ಲವೂ ಕೊಡ್ತಾರೆ ಅಂತಿಲ್ಲ, ಮಾತ್ರೆ ಕೊಡ್ತಾರೆ, ಐರನ್ ಕಂಟೆಂಟ್ ಮಾತ್ರೆ ಕೊಡ್ತಾರೆ, ಹಾಲು ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ. ಪ್ರತಿ ಸೋಮವಾರನು ಮೊಟ್ಟೆ ಕೊಡ್ತಾರೆ, ಎಲ್ಲ ಮಾತ್ರೆ ಕೊಡ್ತಾರೆ. ಪ್ರತಿದಿನನೂ ಮೊಟ್ಟೆ ಕೊಡ್ತಾರೆ, ಕೊಡ್ತಾರೆ ಇಲ್ಲ? ಶೇಂಗಾ ಚಿಕ್ಕೆ ಕೊಡ್ತಾರೆ.
ಅಲ್ಲ ಅಲ್ಲ, ಫೋನ್ ಕೊಡಲ್ಲ
ಆಮೇಲೆ ಪ್ರತಿದಿನ ನೀವೆಲ್ಲರೂ ಇಲ್ಲೇ ಊಟ ಮಾಡ್ತೀರಾ, ಇಲ್ಲ ಮನೆಯಿಂದ ಏನಾದರೂ ಬಾಕ್ಸ್ ತರ್ತೀರಾ?
ಅಂತಂದ
ಎಲ್ಲರೂ ಇಲ್ಲೇ ಊಟ ಮಾಡ್ತೀರಲ್ಲ?
ಕೂತಂದ
ಇವೆರಡೇ ಉದ್ದೇಶ ಇಷ್ಟೇ, ನೀವೆಲ್ಲರೂ ಇಲ್ಲೇ ಊಟ ಮಾಡ್ರಿ, ಚೆನ್ನಾಗಿ ಊಟ ಮಾಡ್ರಿ ಅಂತ ಊಟ ಮಾಡಿ ನೀವು ಬರೀ ಇದಾಗಬಾರ್ದು ಕಲಿಕೆಗೋಸ್ಕರ.
ಕೂತ ಕೂತ ಅಲ್ಲ, ಒಂದು ಫೋಟೋ ಫ್ರಂಟ್ ಒಂದು ಫೋಟೋ ತಗೊಳ್ಳಿ ಫೋಟೋ.
ಯಾಕಂತಂದ್ರೆ ಶೈಕ್ಷಣಿಕ ವರ್ಷದಲ್ಲಿ ಮಧ್ಯೆ ಮಧ್ಯೆ ಶಾಲಾ ಅವ 3 ದಿನದ ಪಾಠ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದಾಗ ನೀವೇನು ಕಲಿಯಕ್ಕೆ ಸಾಧ್ಯವಿಲ್ಲ.
ನೋಡೋಣ. ಎಲ್ಲಿ ಹೋಗ್ಬೇಕಾಯ್ತು ನೀನು?
ಪ್ರತಿದಿನ ಏನು ಮಾಡ್ರಿ ಅಂದ್ರೆ ಪೋಷಕರಾದ್ರೆ ಇಷ್ಟೇ, ಶಾಲೆಗೆ ಇಲ್ಲಿ ತುಂಬ ಒಳ್ಳೆ ಟೀಚರ್ಸ್ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ನೀವು ಮಕ್ಕಳನ್ನ ಶಾಲೆಗೆ ಕಳಿಸ್ರಿ, ಅಷ್ಟು ಬಿಟ್ಟರೆ ಬೇರೆ ಏನು ಕೇಳಲ್ಲ.
ಹಿಂಗೆ ಹಿಡ್ಕ, ಹಂಗೆ ಹಿಡ್ಕ. ಒಂದು ಮುಂದೆ ತೆಯ್ತು ನಿಂಗೆ. ಮುಂದೆ ತೆಯ್ತು
ಶಾಲೆಯವರು ಕೂಡ ಅಷ್ಟೇ, ಇವರು ನಿಮ್ಮ ಮಕ್ಕಳು ಎಷ್ಟು ಜನ ಶಾಲೆಗೆ ಬಂತಂದ್ರೆ ಅವರು ಇಲ್ಲೇ ಪಾಪ ಅಷ್ಟು ಸ್ಟ್ರಗಲ್ ಮಾಡಿ ನೋಡ್ಕೊಂತಾರೆ. ನಾವು 4 ದಿನಗಳ ಕಾಲ ಇಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾ, ಕೆಲವ್ರು ಮಕ್ಕಳು ಹೋಗೋದು, ಕೆಲವ್ರು ಬರೋದು ಇಂಥವು ಮಾಡ್ತಾಯಿದ್ದಾರೆ. ಆ ಥರ ಇಲ್ಲ, ಇಲ್ಲಿ ಬಂದು ಶಾಲೆಗೆ ಮಕ್ಕಳು ಕಲ್ತ್ಕೊಂಡ್ರೆ, ಯಾಕಂತಂದರೆ ನಿಮ್ಮ ಮಕ್ಕಳು ಇಲ್ಲಿ ಏನು ಶಾಲೆ ಕಲ್ತ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ನಿಮಗೆ ಆ ಮಕ್ಕಳೇ ನಿಮ್ಗೆ ಆಸ್ತಿ, ಹೌದಾ ಇಲ್ಲ? ಪೇರೆಂಟ್ಸ್ ಆದರೂ ಕೂಡ ಅಷ್ಟೇ, ಮುಂದಿನ ದಿನಗಳಲ್ಲಿ ಈಗ 8ನೇ ತರಗತಿ ಮಕ್ಕಳು ಇಲ್ಲಿ ಓದ್ತಿದ್ರೆ 9ನೇ ತರಗತಿ ಬೇರೆ ಕಡೆ ಹೋದಾಗ ಕೆಲವೆಲ್ಲ ಸರ್ ಬೇರೆ ಶಾಲೆಯಲ್ಲಿ ಆ ಈ ಬರಲ್ಲ ಸರ್, 9ನೇ ಕ್ಲಾಸಿಗೆ ಹೋದಾಗ ಮಾಡ್ತಿರ್ತಕ್ಕಂಥದ್ದು. ಅದರಲ್ಲಿ ಕೆಲವೆಲ್ಲ ಶಾಲೆಗಳು 9ನೇ ಕ್ಲಾಸಿಗೆ ಹೋದಾಗ ಸರ್ ಬರ್ತಾ ಇಲ್ಲ. ಹಂಗೆ ಮಕ್ಕಳು ಕೂಡ ಕಲಿಯಂತ ಅಷ್ಟೇ ಸರ್. ನಮ್ಮ ಈ ಸರ್ಕಾರದ ಸ್ಕೀಮ್ ಇರೋ ಉದ್ದೇಶಗಳು ಇಷ್ಟೇ ಸರ್. ಅವು ಏನಾದರೂ ಮಕ್ಕಳಿಗೆ ಉಪಯೋಗ ಆದ್ರೆ ಅಷ್ಟೇ ಸಾಕು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇಲ್ಲಿ ರಾಜ್ಯದಲ್ಲಿ ಶಾಲಾ ಮಕ್ಕಳ ಪೌಷ್ಟಿಕ ಹೆಚ್ಚಿಸುವ ಮೂಲಕ ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ವೃದ್ಧಿಪಡಿಸ್ತಕ್ಕಂಥದ್ದು.
ಬರ್ತಲ್ಲ, ಕವರ್ ಆಯ್ತಾ?
ಸಾರ್ ಏನು ಹೇಳಿದ್ರು, ಪ್ರತಿ ಸೋಮವಾರ ಮಾತ್ರೆ ಕೊಡ್ತಾರೆ. ಯಾಕೆ ಕೊಡ್ತಾರೆ? ಯಾರಾದ್ರೂ ನುಂಗಲ್ಲ ಇಲ್ಲಿ, ಎಲ್ಲರೂ ನುಂಗ್ತಾರೆ. ಯಾಕಂದರೆ ನಿಮ್ಮ ಬುದ್ಧಿಶಕ್ತಿ ಇದಾಗಲಿಕ್ಕೋಸ್ಕರನೇ ಅವು ಮಾತ್ರೆಗಳು ಕೊಡ್ತಕ್ಕಂಥದ್ದು. ರಾಜ್ಯದಲ್ಲಿ ಶಾಲಾ ಮಕ್ಕಳ ಪೌಷ್ಟಿಕತೆ ಮತ್ತು ಕೊರತೆಯಿಂದಾಗಿ ಅನಾರೋಗ್ಯದ ಪರಿಸ್ಥಿತಿ ತಡೆಗಟ್ಟೆ. ಇಲ್ಲಿ ನಮ್ಮ ಈ ಒಂದು ಶಾಲೆಯಲ್ಲಿ 7 ಜನ ಮಕ್ಕಳಿಗೆ ತುಂಬ ಚೆನ್ನಾಗಿ ಹೇಳಿದ್ರು ಸರ್. ಯಾಕಂತಂದರೆ ಅಂಥ ಮಕ್ಕಳಿಗೆ ಕೂಡ ಅವರಿಗೆ ಆರೋಗ್ಯ ಕಾರ್ಡ್ ಕೊಟ್ಟು ಇದು ಮಾಡಿ ಅವ್ರಿಗೆ ಬರ್ತಕ್ಕಂಥ ಏನು ಅನುದಾನ ಇದೆಯಲ್ಲ, ಆ ಅನುದಾನನೂ ಕೂಡ ಅವರು ಇನ್ ಟೈಮಿಗೆ ಅವ್ರಿಗೆ ಇದು ಮಾಡೋದ್ರಿಂದ ಆ ತಂದೆ ತಾಯಿ ಕೂಡ ಖುಷಿ ಪಡಬೇಕು. ಇಂಥ ಒಬ್ಬ ಟೀಚರ್ಸು ಕೂಡ ಈ ಒಂದು ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ಕಲಿಸ್ತಾ ಇದಾರೆ, ಕೊಡ್ತಾ ಇದಾರೆ ಅಂತಂತಂದರೆ ಅದನ್ನು ಕೂಡ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥದ್ದು. ಶಾಲಾ ಮಕ್ಕಳ ಕಲಿಕೆ ಸಾಮರ್ಥ್ಯ ವೃದ್ಧಿಪಡಿಸಕ್ಕಂಥದ್ದು. ಇಲ್ಲಿ ಮಕ್ಕಳು ಎಷ್ಟು ಜನ ಸ್ಟ್ರೆಂತ್ ಇರ್ತಲ್ಲ, ನೀವು 10 ಜನ ಇದ್ರೂ ಪಾಠ ಮಾಡ್ತಾರೆ, 50 ಜನ ಇದ್ರೂ ಪಾಠ ಮಾಡ್ತಾರೆ, ಹೌದಾ?
ಬಿಡ, ಅಲ್ಲಿದ್ದ ಬಂದು ಮನೆ ಬಂದು ನಿಂತವ ಸ್ವಲ್ಪ ಆ ಕಡೆ.
ಯಾಕೆ ಮಾಡ್ತಾರೆ ಹೇಳ್ರಿ? ಅವರು ಬೆಳಿಗ್ಗೆಯಿಂದ ನಿಮಗೋಸ್ಕರನೇ ಬಂದಿರ್ತಾರೆ.
ಕರೆಕ್ಟಾ ಇಲ್ಲ? ನೀವು ಶಾಲೆ ತಪ್ಪಿಸ್ಬಾರ್ದು ಅಷ್ಟೇ. ಅವರು ಬಂದಾಗ ಅವರು ಕರೆಕ್ಟಾಗಿ ಬಂದು ಕೂತ್ಕೊಂಡು ನಿಮಗೆ ಶಾಲೆ ಕಲಿಸ್ತದ್ರಂದ್ರೆ ನಿಮಗೆ ಇಲ್ಲಿ ಇವೆಲ್ಲ ಬಿಸಿ ಊಟ ಕೊಡ್ತಕ್ಕಂಥದ್ದಾಗಿರ್ಬೋದು, ಹಾಲು ಮೊಟ್ಟೆ ಕೊಡ್ತಕ್ಕಂಥದ್ದು, ಇವೆಲ್ಲ ನಿಮಗೆ ದಿನನಿತ್ಯದ ಆಹಾರ ಪದಾರ್ಥಗಳು ಅಷ್ಟೇ ಹೊರತಾಗಿ ನೀವು ಇಲ್ಲಿ ಶಾಲೆಗೆ ಬರ್ತಕ್ಕಂಥದ್ದು ಮುಖ್ಯವಾಗಿ ಕಲಿಕೆಗಷ್ಟೇ.
6 ನಿಮಿಷ ಹೇಳಿ
ಇದು ಗಮನದಲ್ಲಿರಲಿ. ಸಾಮಾಜಿಕ ಸಮಾನತೆ ಕಾಯ್ದುಕೊಳ್ಳುವ ರಾಷ್ಟ್ರೀಯ ಭಾವೈಕ್ಯತೆ ಮಕ್ಕಳಲ್ಲಿ ಬಲಪಡಿಸಕ್ಕಂಥದ್ದು, ಅಂದರೆ ಭೇದ ಭಾವ ಇಲ್ಲಾರ್ದಂಗೆ ಶಾಲೆಯಲ್ಲಿ ಇರ್ತಕ್ಕಂಥದ್ದು ನೋಡ್ಕೊಳ್ತಕ್ಕಂಥದ್ದೇ ಈ ಒಂದು ಮಧ್ಯಾಹ್ನ ಉಪಹಾರ ಯೋಜನೆ ಆಗಿರ್ಬೋದು, ಸಮಗ್ರ ಶಿಕ್ಷಣ ಆಗಿರ್ಬೋದು.
ಇಡ ಈ ಕಡೆ ಸ್ವಲ್ಪ ಇಡ. ಎಲ್ಲ ಕೈದಲ್ಲಿ ಹೊಡೆದಾರ.
ಅದೇ ರೀತಿಯಾಗಿ ಈ ಅನುದಾನ ಮತ್ತು ಅನುದಾನಿತ ಶಾಲೆ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಕೆಜಿ ಇದು ಕೊಡ್ತಕ್ಕಂಥದ್ದು ಕೂಡ ನಾವು ಗಮನಿಸಿರ್ತಕ್ಕಂಥದ್ದು. ಆಮೇಲೆ ಯಾವ್ಯಾವ ಜಿಲ್ಲೆಯಲ್ಲಿ ಬಂದಿತ್ತು ಇದೊಂದು ಅಕ್ಷರ ದಾಸೋಹಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಆಮೇಲೆ ಯಾವ ಜಿಲ್ಲೆಯಲ್ಲಿ ಎಷ್ಟು ಜಿಲ್ಲೆಯಲ್ಲಿ ಅನುದಾನ ವಿಸ್ತರಣೆ ಆಗ್ತಕ್ಕಂಥದ್ದು.